ಏನು ಈ ರಾಜ್ಯ ಸರ್ಕಾರ ಜಾತಿ ಗಣತಿ ಅಂತ ಹೇಳೋ ಒಂದು ನೆಪದಲ್ಲಿ ಎಲ್ಲ ಜಾತಿಗಳು ಒಗ್ಗಟ್ಟಾಗಿರುವಂಥ ಸಂದರ್ಭದಲ್ಲಿ ಈ ಜಾತಿ ಗಣತಿ ಮಾಡಿ, ಆ ಜಾತಿಯಲ್ಲಿ ಉಪಜಾತಿಗಳನ್ನು ಮಾಡಿ ಅವರವರಲ್ಲೇ ತಂದಿಟ್ಟು ತಮಾಷೆ ನೋಡ್ತಾ ಇರೋವಂಥ ರಾಜಕಾರಣಿಗಳಾಗಿರುವಂಥ ನಮ್ಮ ಈ ಸರ್ಕಾರ ಏನಕ್ಕೆ ಬೇಕು ಸ್ವಾಮಿ ನಮಗೆ? ಮೊದಲನೇದಾಗಿ ಉದ್ಯೋಗ ಇದೆಯಾ? ಉದ್ಯೋಗಕ್ಕೆ ಹೋಗ್ತಾ ಇರೋ ಜನ ಎಷ್ಟು ಜನ ಇದ್ದಾರೆ? ಒಂದು ಮನೆಯಲ್ಲಿ ಐದು ಜನ ಇದ್ರೆ ಒಬ್ಬರು ದುಡಿಬೇಕು, ನಾಲ್ಕು ಜನ ತಿನ್ನಬೇಕು. ಈ ಥರ ಇರೋ ಸಂದರ್ಭದಲ್ಲಿ ಉದ್ಯೋಗ ಸೃಷ್ಟಿ ಮಾಡಬೇಕು. ರೈತರು ಸಾಯ್ತಾ ಇದ್ದಾರೆ, ಬೆಂಬಲ ಬೆಲೆ ಇಲ್ದಿರ, ಅವರು ಬೆಳೆದಿರೋವಂಥ ಇದಕ್ಕೆ ಬೆಲೆ ಸಿಗ್ದಿರಾ ಅವರು ಪ್ರಾಣ ಬಿಡ್ತಾ ಇದ್ದಾರೆ. ಅವ್ರ ಬಗ್ಗೆ ಏನಾದರೂ ಗಣತಿ ಮಾಡ್ತಾ ಇದ್ದೀರಾ ನೀವು? ಓದ್ತಾ ಇರೋ ಮಕ್ಕಳು ಯಾವ ರೀತಿ ಓದ್ತಾ, ಸರ್ಕಾರಿ ಶಾಲೆಗಳು ಯಾವ ರೀತಿ ಇದೆ ಅಂತ ಯಾವತ್ತಾದ್ರೂ ಹೋಗ್ಬಿಟ್ಟು ಗಮನ ಕೊಟ್ಟಿದ್ದೀರಾ ಅದ್ರ ಬಗ್ಗೆ? ಕೊಟ್ಟಿಲ್ಲ. ಈಗ ವಿಶೇಷವಾಗಿ ಜಾತಿ ಗಣತಿ ಮಾಡುವಂಥ ಅವಶ್ಯಕತೆ ಏನಿಲ್ವೇ? ಜನನ ಕೇಳ್ಬಿಟ್ಟು ಏನಾದರೂ ಜಾತಿ ಗಣತಿ ಮಾಡ್ತಾ ಇದ್ದೀರಾ? ಇಷ್ಟಕ್ಕೂ ನಮ್ಮ ಮನೆಗಳ ಹತ್ರನೇ ಯಾರೋ ಬಂದು ಜಾತಿ ಗಣತಿಗೆ ಬಂದು ಕೇಳ್ಕೊಂಡು ಹೋಗಿಲ್ಲ. ಅದು ಹೆಂಗೆ ನೀವು ವೈಜ್ಞಾನಿಕವಾಗಿ ಚೆನ್ನಾಗಿದೆ, ಕರೆಕ್ಟ್ ಆಗಿದೆ ಅಂತ ಹೆಂಗೆ ಹೇಳ್ಬಿಡ್ತೀರಾ ನೀವು? ನಮ್ಮ ಮನೆಗಳ ಹತ್ರನೇ ಬರ್ತೀರಾ ನೀವು. ಯಾವ ಜಾತಿ ಅಂತ ಇಬ್ರು ಇದುವರೆಗೂ ನಮ್ಮನ್ನು ಯಾರೂ ಕೇಳಿಲ್ಲ. ಅದು ಹೆಂಗೆ ಜಾತಿ ಗಣತಿ ಮಾಡ್ಬಿಡ್ತೀರಾ ನೀವು? ಜಾತಿ ಗಣತಿ ಅನ್ನೋದು ನಿಮ್ಮ ಸ್ವಯ ಲಾಭಕ್ಕೆ ಮಾಡ್ತಾ ಇರೋದು, ರಾಜಕೀಯ ಲಾಭಕ್ಕೆ ಮಾಡ್ತಾ ಇರುವಂಥ ಒಂದು ಟ್ರಿಕ್ಸ್ ಇದೆ ಅಷ್ಟೇ. ಇನ್ನು ಇದರಿಂದ ಜನಗಳಿಗೆ ಯಾವುದೇ ರೀತಿಯಾದ ಉಪಯೋಗನೂ ಇಲ್ಲ. ದಯವಿಟ್ಟು ಇದ್ರ ಬಗ್ಗೆ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಇದನ್ನು ಕೈ ಬಿಟ್ಟು ರೈತರ ಬಗ್ಗೆ, ಕೂಲಿ ಕಾರ್ಮಿಕರ ಬಗ್ಗೆ, ದಲಿತರ ಬಗ್ಗೆ, ಇವ್ರ ಬಗ್ಗೆ ನೀವು ಗಮನ ಹರಿಸಿ ರಾಜ್ಯವನ್ನು ಸುಭಿಕ್ಷವಾಗಿ ನೋಡ್ಕೊಂಡು ಹೋಗ್ಬೇಕು ಅನ್ನೋ ತಮ್ಮಲ್ಲಿ ಬೇಡ್ಕೊತಾ ಇದ್ದೀವಿ. ನೀವೇನಾದರೂ ಇದನ್ನು ಹಿಂಗೆ ಕಂಟಿನ್ಯೂಷನ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಹಮ್ಮಿಕೊಳ್ಳಲಾಗುತ್ತೆ.